ಪ್ರಧಾನಿಗಳಾಗಿ, ಗವರ್ನರ್ ಆಗಿ ಸೇವೆ ಸಲ್ಲಿಸಿರುವಂತಹ, ಸ್ವಲ್ಪ ಅಗಲಾಗ್ರಿ. ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. 1932 ಸೆಪ್ಟೆಂಬರ್ 26ರಂದು ವಿಭಜನೆ ಪೂರ್ವ ಪಾಕಿಸ್ತಾನದಲ್ಲಿ ಜನಿಸ್ತಾರೆ. ಪಂಜಾಬ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರ ಪದವಿ ಪಡಿತಾರೆ, ಸ್ನಾತಕೋತ್ತರ ಪದವಿಯನ್ನು ಪಡಿತಾರೆ. ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ 1957ರಲ್ಲಿ ಅರ್ಥಶಾಸ್ತ್ರದ ಶಿಕ್ಷಣ ಪಡೆದುಕೊಂಡು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ 1962ರಲ್ಲಿ ಅರ್ಥಶಾಸ್ತ್ರದಲ್ಲಿ ಡಿಫಿಲ್ ಪದವಿಯನ್ನು ಪಡೆದುಕೊಳ್ತಾರೆ. ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ದೆಹಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಕೂಡ ಕೆಲ ಕಾಲ ಬೋಧನೆಯನ್ನು ಮಾಡ್ತಾರೆ. 1971ರಲ್ಲಿ ಭಾರತ ಸರ್ಕಾರ ಹಣಕಾಸು ಸಚಿವಾಲಯದಲ್ಲಿ ಆರ್ಥಿಕ ಸಲಹೆಗಾರರಾಗಿ ನೇಮಕ ಆಗ್ತಾರೆ. 1972ರಲ್ಲಿ ಹಣಕಾಸು ಸಚಿವಾಲಯದಲ್ಲಿ ಮುಖ್ಯ ಹುದ್ದೆಗೆ ಬಡ್ತಿ ಪಡೆದು ವಿಶ್ವಸಂಸ್ಥೆಯ ವಿಶ್ವ ವಾಣಿಜ್ಯ ಮತ್ತು ಅಭಿವೃದ್ಧಿ ಸಮ್ಮೇಳನದ ಒಂದು ಅವಧಿಗೆ ಕೆಲಸ ಮಾಡ್ತಾರೆ. 1987ರಿಂದ 1990ರವರೆಗೆ ಜಿನಿವಾದಲ್ಲಿ ನಡೆದಂತಹ ಸೌತ್ ಕಮಿಷನ್ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ಮನಮೋಹನ್ ಸಿಂಗ್ ಅವರು 1982 ಸೆಪ್ಟೆಂಬರ್ 16ರಿಂದ 1985 ಜನವರಿ 14ರವರೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ ಕೂಡ ಅವರು ಕರ್ತವ್ಯ ನಿರ್ವಹಿಸ್ತಾರೆ. ಹಣಕಾಸು ಸಚಿವಾಲಯದ ಕಾರ್ಯದರ್ಶಿಗಳಾಗಿ, ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಇವರೆಲ್ಲ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಮನಮೋಹನ್ ಸಿಂಗ್ ರವರ ಸಾಧನೆಗಳನ್ನ ಬಣ್ಣಿಸಲಿಕ್ಕೆ ಪದಗಳೇ ಇಲ್ಲ. ಮನಮೋಹನ್ ಸಿಂಗ್ ಅವರು ರಾಜ್ಯಸಭೆಯಲ್ಲಿ 33 ವರ್ಷಗಳ ಅವಧಿಯಲ್ಲಿ, ಈ ವರ್ಷ ಅವರು ಏಪ್ರಿಲ್ ಅಲ್ಲಿ ಕೊನೆಗೊಳ್ತಾ ಇದ್ದಾರೆ. PV Narasimha Rao ಸರ್ಕಾರದ ಅವಧಿಯಲ್ಲಿ ಹಣಕಾಸು ಸಚಿವರಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ವಿಶೇಷವಾಗಿ 2004 ಮೇ 22ರಂದು ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಮತ್ತೆ 2009 ಮೇ 22ರಂದು ಎರಡನೇ ಅವಧಿಗೆ ಪ್ರಧಾನಿಯಾದಂತಹ ಮನಮೋಹನ್ ಸಿಂಗ್ ರವರು ಪದ್ಮವಿಭೂಷಣ ಪ್ರಶಸ್ತಿಗೆ ಭಾಜನರಾಗ್ತಾರೆ. ಈ ಮನಮೋಹನ್ ಸಿಂಗ್ ರವರ ನಿಧನದ ಸ್ಮರಣಾರ್ಥವಾಗಿ ಒಂದು ನಿಮಿಷದ ಮೌನಾಚರಣೆಯನ್ನು ನಾವು ಆಚರಿಸಬೇಕು. ಹೀಗಾಗಿ ಸಭಿಕರೆಲ್ಲರೂ ದಯಮಾಡಿ ಎದ್ದು ನಿಲ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಯವಾಗಿ ವಿನಂತಿಸ್ತೇನೆ. ಮಾಜಿ ಪ್ರಧಾನಿಗಳಿಗೆ, ಗವರ್ನರ್ ಅವರಿಗೆ, ಪದ್ಮವಿಭೂಷಣ ಪ್ರಶಸ್ತಿ ಪಡೆದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂಥ ಮನಮೋಹನ್ ಸಿಂಗ್ ಅವರಿಗೆ ಒಂದು ನಿಮಿಷದ ಗೌರವದ ಸನ್ಮಾನವನ್ನ, ಮೌನಾಚರಣೆಯನ್ನು ನಾವು ಆಚರಿಸಬೇಕಾಗ್ತದೆ. ಈಗ ಮೌನಾಚರಣೆ ಆರಂಭ.